ಕನ್ನಡ ನಾಡಿನ ಹೆಣ್ಣುಮಕ್ಕಳ ಬಗ್ಗೆ ಇರೋದು. ಮಲಯಾಳಂ loka ಚಿತ್ರದ ಕೀಳು ಮಟ್ಟದ ಡೈಲಾಗ್ಗೆ ಕಿಡಿ ಕಿಡಿಯಾಗಿದ್ದಾರೆ ಎಲ್ಲರೂ ಕೂಡ. ಕನ್ನಡ ಪರ ಹೋರಾಟಗಾರ rupeeshrajanna ಭಾರಿ ಅಸಮಾಧಾನವನ್ನು ಹೊರಗಾಕಿದ್ದಾರೆ. ಕನ್ನಡಿಗರು ಕರುನಾಡಿನ ಹೆಣ್ಣುಮಕ್ಕಳಿಗೆ ಕ್ಷಮೆ ಕೇಳುವಂತೆ ಚಿತ್ರತಂಡಕ್ಕೆ ಆಗ್ರಹಿಸಿದ್ದಾರೆ. ಹೆಣ್ಣುಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿರುವಂತಹ ಡೈಲಾಗ್ ಅದು, ಅದನ್ನ ತೆಗೆಯುವಂತೆ ಪಟ್ಟು ಹಿಡಿದಿದ್ದಾರೆ. ನಟ ನಿರ್ದೇಶಕ ರಾಜ್ ಬಿ ಶೆಟ್ಟಿಗೆ ಟ್ಯಾಗ್ ಮಾಡಿ rupeeshrajanna ಬೇಸರವನ್ನ ಹೊರಗಾಕಿರೋದು. ಕೂಡಲೇ ನಿಮ್ಮ ತಂಡದೊಂದಿಗೆ ಕೇರಳಕ್ಕೂ ಹೊರಡಿ ಅನ್ನೋದಾಗಿ ಗರಂ ಆಗಿದ್ದಾರೆ. ನೋಡಿ, ಗಮನಿಸ್ತಾ ಇದ್ದೀವಿ ರಾಜ್ ಬಿ ಶೆಟ್ಟಿ ಅವರನ್ನ ಅವರು ಟ್ಯಾಗ್ ಮಾಡಿರೋದು. ಬೆಂಗಳೂರು ಹೆಣ್ಣುಮಕ್ಕಳು ಅವ್ರ ಬಗ್ಗೆ ಕೆಟ್ಟದಾಗಿ ಏನೇನು ಈ ಮಲಯಾಳಂ ಚಿತ್ರದಲ್ಲಿ, loka ಚಿತ್ರದಲ್ಲಿ ಇದೆಯಲ್ಲ, ಅದನ್ನ ಅವಹೇಳನೆ ಮಾಡಿದ್ದಾರೆ. ಇದು ಖಂಡನೀಯ. ಕೂಡಲೇ ಚಿತ್ರತಂಡ ಕ್ಷಮೆ ಕೇಳಲೇಬೇಕು, ಸುಮ್ಮನೆ ಇರೋದಿಲ್ಲ, ಕ್ಷಮೆಯನ್ನ ಕೇಳಬೇಕು ಅನ್ನೋದಾಗಿ ಈಗ ಪಟ್ಟು ಹಿಡಿದಿದ್ದಾರೆ. loka ಅನ್ನುವಂಥ ಸಿನಿಮಾ, ಇದರಲ್ಲಿ ನಮ್ಮ ಬೆಂಗಳೂರು ಕನ್ನಡದ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿರೋದು.